ಬಾ ಮಗನೇ ಎಂದು ಬಾಯಿ ತುಂಬ ಕರೆದು ತುತ್ತ ನೀಡುತ್ತಿದ್ದೆ ಅಮ್ಮ ನಮಗೆ. ಬಾ ಮಗಳೇ ಎಂದು ಬಾಯಿ ತುಂಬ ಕರೆದು ಅಕ್ಕರೆಯ ನೀಡುತ್ತಿದ್ದೆ ಅಮ್ಮ ನಮಗೆ. ಇಂದು ನಿನ್ನ ಹೆಸರ ಹೇಳಬೇಕು ಅಷ್ಟೇ, ನೀನಿಲ್ಲಲ್ಲೇ ಜೊತೆಗೆ. ಇಂದು ನಿನ್ನ ಹೆಸರ ಹೇಳಬೇಕು ಅಷ್ಟೇ, ನೀನಿಲ್ಲವಮ್ಮ ಜೊತೆಗೆ. 25 ವರ್ಷ ಕಳೆದೋಯಿತು ಅಮ್ಮ ನೀನಿಲ್ಲದೆ, ನನ್ನ ಪಾರ್ವತಮ್ಮ ನೀನಿಲ್ಲದೆ. ಕಷ್ಟ ಕಾಲದಿ ನೀನು ಇದ್ದೆ, ಸಿರಿ ಬರುವ ಹೊತ್ತಿಗೆ ಮರೆಯಾಗಿ ಹೋದೆ. ನಿನ್ನ ಮಕ್ಕಳ ನೀನು ಸಲಹಿದೆ, ಆ ಮಕ್ಕಳ ಚಂದಾವ ನೋಡದೆ ಹೋದೆ. ಮಗಳಾಗಿ ಹುಟ್ಟಿ ಬಾರಮ್ಮ ಈ ಮನೆಯಲ್ಲಿ ಪಾರ್ವತಮ್ಮ, ಮಗಳಾಗಿ ಹುಟ್ಟಿ ಬಾರಮ್ಮ ಈ ಮನೆಯಲ್ಲಿ ಪಾರ್ವತಮ್ಮ. 25 ವರ್ಷ ಕಳೆದೋಯಿತು ಅಮ್ಮ ನೀನಿಲ್ಲದೆ, 25 ವರುಷ ಕಳೆದೋಯಿತು ಅಮ್ಮ ನೀನಿಲ್ಲದೆ. ನನ್ನ ಮುತ್ತಿನಂತ ಪಾರ್ವತಮ್ಮ ನಿನಗೆ ನಮ್ಮ ನಮನಾವಮ್ಮ, ಮುತ್ತಿನಂತ ಪಾರ್ವತಮ್ಮ ನಿನಗೆ ನಮ್ಮ ನಮನಾವಮ್ಮ. ಅಮ್ಮ ಪಾರ್ವತಮ್ಮ, ಹೆತ್ತ ತಾಯಿಯ ಋಣವನ್ನ ಕಳೆಯೋದು ಬಹಳ ಕಷ್ಟ ಇದೆ ಜಗತ್ತಿನೊಳಗೆ. ಇವತ್ತು 11 ದಿವಸದಲ್ಲೊಂದು ತಿಥಿ ಕಾರ್ಯಕ್ರಮ ಮಾಡೋದೇ ಬಹಳ ಕಷ್ಟವಾಗಿದೆ. ಅಂಥದ್ರಲ್ಲಿ ಪಾರ್ವತಮ್ಮನವರ ಮಕ್ಕಳು ಪ್ರೀತಿಯಿಂದ ತಾಯಿಗೋಸ್ಕರ 25ನೇ ವರ್ಷದ ಸ್ಮರಣೆ ಮಾಡಿಸ್ತಾ ಇದ್ದಾರೆ. ಬಹಳ ದೂರದಿಂದ ನಮ್ಮನ್ನು ಬರಮಾಡಿ, ನಮ್ಮ ಗ್ರಾಮ 190 ಕಿಲೋಮೀಟರ್ ಆಗ್ತದೆ ನನಗೆ. ಮಂಡ್ಯದಿಂದ ಆಂಧ್ರ ಗಡಿ ಭಾಗ ಮುಳುಬಾಗಿಲಿಗೆ ಬಂದಿದ್ದೇವೆ. ಕುರುಬರಳ್ಳಿ ಗ್ರಾಮದ ಪಾರ್ವತಮ್ಮನವರ ಸ್ಮರಣೀಯ ಕಾರ್ಯಕ್ರಮದಲ್ಲಿ ಆಡ್ಲಿಕ್ಕೆ ಬಂದಿದ್ದೇವೆ. ಈ ಕತೆ, ಈ ಹರಿಕತೆ, ಈ ಶಿವಕತೆ ಇವೆಲ್ಲ ಯಾಕೆ ಕೇಳಬೇಕಂದ್ರೆ, ನಾವು ಹೆಂಗೆ ಬಾಳ್ಬೇಕು, ಯಾಕೆ ಬದುಕಬೇಕು, ಯಾವುದು ಮಾಡಬಾರ್ದು, ಏನು ಮಾಡಬೇಕು ಅಂತ, ಅದಕ್ಕೋಸ್ಕರ ಇವೆಲ್ಲ ಮಾಡೋದು. ಬರೀ ದೇಹ ಶುದ್ಧ ಇಟ್ಕೊಂಡ್ರೆ ಆಗೋದಿಲ್ಲ. ಆತ್ಮಶುದ್ಧಿಲೇಖ ಆಚಾರಮೆಂದುಕೋ, ತನುಶುದ್ಧಿಲೇಖ ಗುರುಪೂಜೆ ಎಂದುಕೋ, ಏ ವಿಶ್ವದಾಭಿರಾಮ ವಿನುರವೇಮ. ಮನಸ್ಸು ಶುದ್ಧವಾಗಿರಬೇಕು. ಅದಕ್ಕೆ ಶುದ್ಧವಾಗಿರೋದಕ್ಕೆ ಅಮ್ಮ ಇನ್ನೂ ನೆನಪಲ್ಲಿದ್ದಾರೆ, 25 ವರ್ಷ ಆದರೂ. ಹೆಂಡತಿ ಬಂದ ತಕ್ಷಣವೇ ತಾಯಿ ಮರೆಯೋರ ಸಂಖ್ಯೆ ಜಾಸ್ತಿ ಅದೇ. ಲವ್ ಆದ ತಕ್ಷಣವೇ ಅವನ್ ಬಿಟ್ಬಿಡ್ತಾರೆ ಬಹಳ ಜನ, ಹೋಗು ನೀನ್ ಬೇಡ ಇನ್ನಾಕೆ ಅಂತ. ಅದಕ್ಕೆ ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳು ಮರಿಬೇಡ ಅಂದ್ರು ದೊಡ್ಡೋರು. ಯಾಕೆ ಗೊತ್ತಾ? ಒಂದು ಹೆಣ್ಮಗಳು ಹೆರಿಗೆ ಆಗಬೇಕಾದ್ರೆ ಪ್ರಾಣಾಪಾಯ ಅಂತ. ಇವಾಗೆಲ್ಲ ಪರವಾಗಿಲ್ಲ ಬಿಡ್ರಿ, ಹಾಸ್ಪಿಟ್ಲ್ ಎಲ್ಲ ಬಂದ್ಬಿಟ್ಟದ ಇವಾಗ. ಮೊದ್ಲೆಲ್ಲ ಏನಾಗ್ತಿತ್ತು, ಹೆರಿಗೆ ಸಮಯದಲ್ಲಿ ಜೀವ ಬಿಟ್ಬಿಡ್ತಿದ್ರು ಹೆಣ್ಮಕ್ಳು. ಅದಕ್ಕೆ ನಮ್ಮ ತಾತಂದ್ರಿಗೆಲ್ಲ ಇಬ್ರು ಹೆಂಡ್ತಿ, ಮೂರು ಜನ ಹೆಂಡ್ತಿ, ನಾಲ್ಕು ಜನ ಹೆಂಡ್ತಿ ಎಲ್ಲ ಇದ್ರು. ಈಗಿಲ್ಲ ಬಿಡಪ್ಪ, ಒಬ್ರು ಸಿಕ್ಕಿದ್ರೆ ಸಾಕಾಗದು ಇವಾಗ, ಹಂಗ ನಂಗೆ ಆಗ್ಬಿಟ್ಟದ ಇವಾಗ. ತನ್ನ ಪ್ರಾಣ ಹೋಗುತ್ತೆ ಅಂತ ಗೊತ್ತಿದ್ರು ತನ್ನ ಮಗು ಅಡಿಬೇಕಂತ ತಾಯಿಗೆ ಆಸೆ. ಅಕಸ್ಮಾತು ಅಮ್ಮ ನೀನು ಉಳಿತೀಯಾ ಇಲ್ಲ ನಿನ್ನ ಹೊಟ್ಟೆಲಿರೋ ಮಗು ಉಳಿಯುತ್ತೆ, ಏನ್ ಮಾಡೋದು ಅಂದ್ರೆ, ನಾನು ಹೋದ್ರೆ ಪರವಾಗಿಲ್ಲ ಮಗು ಉಳಿಲಿ ಅಂದೋಳು ತಾಯಿ. ಅದಕ್ಕೆ ಅವಳನ್ನ ದೇವತೆ ಅಂತ ಕರೀತಾರೆ, ದೇವರು ಅಂತ ಕರೀತಾರೆ. ಅಂತ ಪೂಜ್ಯನೀಯರು ಪಾರ್ವತಮ್ಮನವರು ಗತಿಸಿ 25 ವರ್ಷವಾಗಿದೆ ಎಂದಿಗೆ. 5ನೇ ತಾರೀಕು 25 ವರ್ಷ ಆಯಿತು. ಅದು ಕಳೆದು ಮತ್ತು 5 ದಿವಸ ಆಗಿದೆ. ಆದರೂ ಅವ್ರ ನೆನಪು ನಿಮ್ಮೆಲ್ಲರ ಕಣ್ಣಿನ ಕಂಬನಿಯಲ್ಲಿದೆ. ಅವ್ರ ಹೆಸರು ಹೇಳಿದ ತಕ್ಷಣ ನಿಮ್ಮೆಲ್ಲರ ಕಣ್ಣಲ್ಲಿ ಕಣ್ಣೀರು ಬಂತು. ಯಾಕೆ ಬಂತು? ಅವ್ರ ನೆನಪಿಗೆ ಬಂದ್ಬಿಟ್ರು, ನಿಮಗೆ ನೆನಪಿಗೆ ಬಂದರು. ಆದ್ರಿಂದ 10 ದೇವರ ಪೂಜಿಸುವ ಮುನ್ನ ಎತ್ತ ತಾಯಿ ತಂದೆಗಳ ಪ್ರೀತಿಸು, ಗೌರವಿಸು, ಪೂಜಿಸು ಎಂಬ ಥರದಲ್ಲಿ ಇವತ್ತು ಪಾರ್ವತಮ್ಮನಿಗೆ ನಮ್ಮೆಲ್ಲರ ನಮನವನ್ನ ಈ ಮೂಲಕ ಅರ್ಪಣೆ.